ಎಲ್ಲರಿಗೂ ನಮಸ್ಕಾರ. ಕಿಡ್ನಿ FAILURE ಕಿಡ್ನಿ FAILURE ಆದಾಗ ನಾವು ಕಿಡ್ನಿ ಟ್ರಾನ್ಸ್ಫರ್ ಅಂತೂ ಮಾಡ್ಬೇಕಾಗತ್ತೆ ಅಥವಾ ನಾವು ಡಯಾಲಿಸಿಸ್ ಅಂತೂ ಮಾಡ್ಕೋತಾ ಇರ್ಬೇಕಾಗತ್ತೆ. ಇವೆಲ್ಲ ಲೈಫ್ ಲಾಂಗ್ ಆಗಿ ನಾವು ಮಾಡ್ಕೋತಾ ಇರ್ಬೇಕಾಗತ್ತೆ. ನಾವು ಅಲೋಪತಿಕ್ ನಲ್ಲಿ ನಾವು ಡಯಾಲಿಸಿಸ್ ಮಾಡ್ಕೋತಿದೀವಿ ಅಂತಂದಾಗ ನೀವು ಡಯಾಲಿಸಿಸ್ ಅಂತೂ ಕಂಟಿನ್ಯೂ ಮಾಡಿ. ನೀವು ಅಲ್ಟರ್ನೇಟ್ ಯಾವಾಗ ಹೇಳಿದ್ರ ವೈದ್ಯರು ಆ ರೀತಿ ಅಲ್ಟರ್ನೇಟ್ ಅಂತೂ ಮಾಡಿ, ಅಥವಾ ವಾರದಲ್ಲಿ ಮೂರ್ ಸಾರಿ ಅಂತೂ ಮಾಡಿ, ಅಥವಾ ಎರಡ್ ಸಾರಿ ಅಂತೂ ಮಾಡ್ತಾ ಇದ್ರಲ್ಲ, ಅದನ್ನ ನೀವು ಕಂಟಿನ್ಯೂ ಮಾಡ್ತಾ ಬನ್ನಿ. ಅದರ ಜೊತೆ ಜೊತೆಯಲ್ಲಿ ನೀವು ಆಂಟಿ ಹೈಪರ್ಟೆನ್ಸಿವ್ ಡ್ರಗ್ ನಿಮಗೆ ಟ್ಯಾಬ್ಲೆಟ್ ನಿಕರ್ಡ್ ಆಗಿರ್ಬೋದು, ಅದನ್ನು ಕಂಟಿನ್ಯೂ ಮಾಡಿ. ಅಥವಾ ಡಯಟರ್ ಪ್ಲಸ್ ಹೇಳಿದ್ರೆ ನೀವು ಡಯಟರ್ ಪ್ಲಸ್ ಅನ್ನ ಕಂಟಿನ್ಯೂ ಮಾಡಿ. ಮತ್ತು ನಿಮಗೆ ಟ್ಯಾಬ್ಲೆಟ್ ನೆಫ್ರಸೋ ಹೇಳಿದ್ರೆ ಅಂದ್ರೆ ನೆಫ್ರಸೋ ಕಂಟಿನ್ಯೂ ಮಾಡಿ, ಅಥವಾ ಟ್ಯಾಬ್ಲೆಟ್ ಸೋಡಸಿಸ್ ಹೇಳಿದ್ರೆ ಅಂದ್ರೆ ಅದನ್ನ ಕಂಟಿನ್ಯೂ ಮಾಡಿ. ನೀವು ಅಲೋಪತಿಕ್ ನೀವು ಏನ ಕಂಟಿನ್ಯೂ ಮಾಡ್ತಿದ್ರಲ್ಲ ಅದನ್ನ ನೀವು ಲೈಫ್ ಲಾಂಗ್ ಅನ್ನ ಮಾಡ್ಲೇಬೇಕಾಗತ್ತೆ. ನೀವು ಅದನ್ನ ಕಂಟಿನ್ಯೂ ಮಾಡಿ. ಅದರ ಜೊತೆ ಜೊತೆಯಲ್ಲಿ ನೀವು ಅರಳಿ ಮರದ ಎಲೆಗಳ ಜ್ಯೂಸ್ ಮುಂಜಾನೆ ಹಾಗೂ ಸಾಯಂಕಾಲ ಅರಳಿ ಮರದ ಎಲೆಗಳನ್ನು ಮೂರರಿಂದ ನಾಲ್ಕು ಎಲೆಗಳನ್ನು ತಗೊಂಡು ನೀವು ಗ್ರೈಂಡರ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡ ನಂತರ ಅರ್ಧ ಗ್ಲಾಸ್ ಅರಳಿ ಮರದ ಎಲೆಗಳ ಜ್ಯೂಸ್ ಮುಂಜಾನೆ ಅರ್ಧ ಗ್ಲಾಸ್ ಹಾಗೂ ಸಾಯಂಕಾಲ ಅರ್ಧ ಗ್ಲಾಸ್. ಅರಳಿ ಮರದ ಎಲೆಗಳ ಜ್ಯೂಸ್ ಮುಂಜಾನೆ ಅರ್ಧ ಗ್ಲಾಸ್ ಮತ್ತು ಸಾಯಂಕಾಲ ಅರ್ಧ ಗ್ಲಾಸ್. ಮತ್ತು ಅದರ ಜೊತೆ ಜೊತೆಯಲ್ಲಿ ನೀವು ಬೇವಿನ ಮರದ ಎಲೆಗಳ ಜ್ಯೂಸ್, ಬೇವಿನ ಮರದ ಎಲೆಗಳ ಜ್ಯೂಸ್ ಮುಂಜಾನೆ ಅರ್ಧ ಗ್ಲಾಸ್ ಮತ್ತು ಸಾಯಂಕಾಲ ಅರ್ಧ ಗ್ಲಾಸ್. ಬೇವಿನ ಮರದ ಎಲೆಗಳ ಜ್ಯೂಸ್ ಅನ್ನ ಮುಂಜಾನೆ ಅರ್ಧ ಗ್ಲಾಸ್ ಮತ್ತು ಸಾಯಂಕಾಲ ಅರ್ಧ ಗ್ಲಾಸ್. ನೀವು ಇದರ ಜೊತೆ ಜೊತೆಯಲ್ಲಿ ನೀವು ನೀವು ಏನು ಕಂಟಿನ್ಯೂ ಮಾಡ್ತಿದ್ರು, ನೀವು ಅಲೋಪತಿಕ್ ನಲ್ಲಿ ಏನೇನ್ ಮಾಡ್ತಿದ್ರು ಅದರ ಜೊತೆ ಜೊತೆಯಲ್ಲಿ ನೀವು ಮುಂಜಾನೆ ಅರ್ಧ ಗ್ಲಾಸ್ ಅರಳಿ ಮರದ ಎಲೆಗಳ ಜ್ಯೂಸ್ ಅರ್ಧ ಗ್ಲಾಸ್ ಮತ್ತು ಬೇವಿನ ಮರದ ಎಲೆಗಳ ಜ್ಯೂಸ್ ಅರ್ಧ ಗ್ಲಾಸ್ ಮುಂಜಾನೆ ಇವು ಎರಡನ್ನು ತಗೊಳ್ಳಿ. ಮತ್ತು ಸಾಯಂಕಾಲ ಅರಳಿ ಮರದ ಎಲೆಗಳ ಜ್ಯೂಸ್ ಅರ್ಧ ಗ್ಲಾಸ್ ಮತ್ತು ಬೇವಿನ ಮರದ ಎಲೆಗಳ ಜ್ಯೂಸ್ ಅರ್ಧ ಗ್ಲಾಸ್, ಇವು ಎರಡನ್ನು ಕೂಡ ಮುಂಜಾನೆ ಹಾಗೂ ಸಾಯಂಕಾಲ ಮುಂಜಾನೆ ಹಾಗೂ ಸಾಯಂಕಾಲ ಸತತವಾಗಿ ಬಿಟ್ಟು ಬಿಡದೆ ನೀವು ಸತತರಿಂದ ಮೂರು ತಿಂಗಳು ಮಾಡ್ತಾ ಬಂದಲ್ಲಿ ನೀವು ಅಲೋಪತಿಕ್ ಅನ್ನು ಕಂಟಿನ್ಯೂ ಮಾಡಿ, ಡಯಾಲಿಸಿಸ್ ಅಂತೂ ಕಂಟಿನ್ಯೂ ಮಾಡಿ ಮತ್ತು ಕಿಡ್ನಿ ಟ್ಯಾಬ್ಲೆಟ್ ಅನ್ನು ಕಂಟಿನ್ಯೂ ಮಾಡಿ ಮತ್ತು ಆಂಟಿ ಹೈಪರ್ಟೆನ್ಸಿವ್ ಡ್ರಗ್ ಕಂಟಿನ್ಯೂ ಮಾಡಿ. ಅದರ ಜೊತೆ ಜೊತೆಯಲ್ಲಿ ನೀವು ನಿಮಗೆ ವೈದ್ಯರು ಏನ್ ಹೇಳಿದ್ದಾರೋ ಅದನ್ನ ಕಂಟಿನ್ಯೂ ಮಾಡಿ. ಅದರ ಜೊತೆ ಜೊತೆಯಲ್ಲಿ ನೀವು ಅರಳಿ ಮರದ ಎಲೆಗಳ ಜ್ಯೂಸ್ ಮುಂಜಾನೆ ಅರ್ಧ ಗ್ಲಾಸ್ ಮತ್ತು ಬೇವಿನ ಮರದ ಎಲೆಗಳ ಜ್ಯೂಸ್ ಅರ್ಧ ಗ್ಲಾಸ್ ಮತ್ತು ಸಾಯಂಕಾಲ ಅರಳಿ ಮರದ ಎಲೆಗಳ ಜ್ಯೂಸ್ ಅರ್ಧ ಗ್ಲಾಸ್ ಮತ್ತು ಬೇವಿನ ಮರದ ಎಲೆಗಳ ಜ್ಯೂಸ್ ಅರ್ಧ ಗ್ಲಾಸ್ ಮುಂಜಾನೆ ಹಾಗೂ ಸಾಯಂಕಾಲ ಸತತವಾಗಿ ಮೂರು ತಿಂಗಳು ಮಾಡ್ತಾ ಬಂದಲ್ಲಿ ನಿಮ್ಮ ಸಿರಮ್ ಕ್ರಿಯೇಟಿನ್ ಲೆವೆಲ್ ನಾರ್ಮಲ್ ಬರುತ್ತೆ. ನಿಮ್ಮ ಕ್ರಿಯಾಟಿನ್ ಪೂರಾ ನಾರ್ಮಲ್ ಆಗುತ್ತೆ. ನಿಮ್ಗೆ ನಾರ್ಮಲ್ ಆಗಿ ಯೂರಿನ್ ತಂತಾನೆ ಫಿಲ್ಟರ್ ಆಗುತ್ತೆ. ನೀವು ಏನು ಡಯಾಲಿಸಿಸ್ ಮಾಡ್ಕೋತಿದ್ದೀರೋ ಅಥವಾ ಅಲ್ಟರ್ನೇಟ್ ಡೇ ಆಗಿರ್ಬೋದು ಅಥವಾ ಮೂರ್ ದಿವ್ಸಕ್ಕೆ ಒಂದ್ಸರಿ ಆಗ್ತಿರ್ಬೋದು ಅಥವಾ ವಾರಕ್ಕೆ ಒಂದ್ಸಲ ಆಗ್ತಿರ್ಬೋದು, ಇದನ್ನ ಕಡಿಮೆ ಹಾಕೊಂಡು ಬರುತ್ತೆ. ನೀವು ಎರಡ್ ದಿವ್ಸಕ್ಕೆ ಒಂದ್ಸಲ ಮಾಡ್ತೀರಿ ಅಂದ್ರೆ ನಾಲ್ಕು ದಿವ್ಸಕ್ಕೆ ಒಂದ್ಸಲ ಮಾಡ್ಬೇಕಾಗತ್ತೆ. ಮತ್ತು ನಾಲ್ಕು ದಿವ್ಸಕ್ಕೆ ಮಾಡ್ತಿದ್ರೆ ಅಂದ್ರೆ ವಾರಕ್ಕೆ ಒಂದ್ಸಾರಿ ಮಾಡ್ತಾ ಇರ್ಬೇಕಾಗತ್ತೆ, ಮತ್ತು ವಾರಕ್ಕೆ ಮಾಡ್ತಿದ್ರೆ ಅಂದ್ರೆ ಹದಿನೈದು ದಿವ್ಸಕ್ಕೆ ಒಂದ್ಸಾರಿ ಮಾಡ್ಬೇಕಾಗತ್ತೆ. ಹಿಂಗೆಲ್ಲ ಮಾಡ್ಕೊತಾ ಮಾಡ್ಕೊತಾ ಬಂದು ನಿಮ್ಮ ಕ್ರಿಯಾಟಿನ್ ಫುಲ್ ನಾರ್ಮಲ್ ಆಗುತ್ತೆ. ಹಾಗಾಗಿ ಅರಳಿ ಮರದ ಎಲೆಗಳ ಜ್ಯೂಸ್ ಮತ್ತು ಬೇವಿನ ಮರದ ಎಲೆಗಳ ಜ್ಯೂಸ್ ಅನ್ನು ಸೇವಿಸುವುದರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕ್ರಿಯಾಟಿನ್ ನಾರ್ಮಲ್ ಆಗುತ್ತೆ, ನಿಮ್ಮ ಸಿರಮ್ ಕ್ರಿಯಾಟಿನ್ ಲೆವೆಲ್ ನಾರ್ಮಲ್ ಆಗುತ್ತೆ, ನಿಮ್ಮ ಕಿಡ್ನಿ ಫುಲ್ ನಾರ್ಮಲ್ ಆಗುತ್ತೆ. ಹಾಗಾಗಿ ನಿಮ್ಮ ಕಿಡ್ನಿ ನಾರ್ಮಲ್ ಆಗಿ ಫಿಲ್ಟರ್ ಮಾಡುತ್ತೆ, ಯೂರಿನ್ ಔಟ್ಪುಟ್ ಚೆನ್ನಾಗಿ ಔಟ್ಪುಟ್ ಹೊರಗೆ ಬಂದ್ಬಿಡುತ್ತೆ. ನೀವು ಹೆಲ್ದಿ ಲೈಫ್ ಅನ್ನು ಎಂಜಾಯ್ ಮಾಡ್ತಾ ಅಂತ ಮಾಡಬಹುದು ಅಂತ ಹೇಳುತ್ತಾ ನೀವು ನಿಮ್ಮ ಕ್ರಿಯೇ ಕಿಡ್ನಿ ಏನಿದೆಯಲ್ಲ ಫುಲ್ ನಾರ್ಮಲ್ ಆಗುತ್ತೆ. ನೀವು ಅರಳಿ ಮರದ ಜ್ಯೂಸ್ ಮತ್ತು ಬೇವಿನ ಮರದ ಎಲೆಗಳ ಜ್ಯೂಸ್ ಅನ್ನು ಸೇವಿಸೋದ್ರಿಂದ ನಿಮ್ಮ ಕಿಡ್ನಿ ಫುಲ್ ನಾರ್ಮಲ್ ಆಗುತ್ತೆ. ಹಾಗಾಗಿ ಇದಕ್ಕಿಂತ ಮೊದಲು ಹೇಳಿರುವ ಹಾಗೆ ನೀವು ಜ್ಯೂಸ್ ಅನ್ನು ಸೇವಿಸೋದ್ರಿಂದ ಸತತವಾಗಿ ಮೂರು ತಿಂಗಳು ಸೇವಿಸೋದ್ರಿಂದ ನಿಮ್ಮ ಕಿಡ್ನಿ ಸಂಪೂರ್ಣ ನಾರ್ಮಲ್ ಆಗುತ್ತೆ, ನಿಮ್ಮ ಯೂರಿನ್ ನಾರ್ಮಲ್ ಆಗುತ್ತೆ ಮತ್ತು ಕಿಡ್ನಿ ಫುಲ್ ನಾರ್ಮಲ್ ಆಗುತ್ತೆ. ಹಾಗಾಗಿ ಈ ಅರಳಿ ಮರದ ಹಾಗೂ ಬೇವಿನ ಮರದ ಎಲೆಗಳ ಜ್ಯೂಸ್ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಯಾರಾದ್ರೂ ಕಿಡ್ನಿಯಿಂದ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅಂತವರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಅನ್ನ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.